ಇಲ್ಲ ಮುಳಬಾಗಿಲು ಇಲ್ಲಾಂದ್ರೆ.
ಹ್ಮ್ okay sir.
ನಿನ್ನೆ ಕಾರ್ಯಕ್ರಮ ಆಯ್ತು, ಅದ್ರಲ್ಲಿ ನೀವೆಲ್ಲೂ ಕಾಣಿಸ್ಕೊಂಡಿಲ್ಲ. ಪೂರ್ವಭಾವಿ ಸಭೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದಿಂದ ದೊಡ್ಡ ಮಟ್ಟದಲ್ಲಿ ಪೂರ್ವಭಾವಿ ಸಭೆ ಏರ್ಪಾಡು ಮಾಡಿದ್ರು. ಅದ್ರಲ್ಲಿ ನೀವೆಲ್ಲೂ ಕಾಣಿಸ್ಕೊಂಡಿಲ್ಲ, ನೀವೇನಾದ್ರು ಮಿಸ್ ಮಾಡ್ಕೊಂಡಿದ್ದೀರಾ?
ಏ ಅಂತದೇನಿಲ್ಲಪ್ಪ. ನಮ್ ಪಕ್ಷ ಈಗ ನಮ್ ಪಕ್ಷದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಒಂದಾಗಿದ್ದೀವಿ. ಯಾರು ಆತರ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಏನಿಲ್ಲ, ಆ ಗುಂಪು ಈ ಗುಂಪು ಅಂತ ಏನಿಲ್ಲ, ಎಲ್ಲ ಬಹಳ ಚೆನ್ನಾಗಿದ್ವಿ. ನಮ್ಮ ನೀಲಕಂಠೇಗೌಡರ ಅಧ್ಯಕ್ಷತೆಯಲ್ಲಿ ಈಗ ನಿನ್ನೆ ಪೂರ್ವಭಾವಿ ಸಭೆ ಏನ್ ನಡೀತು, ನಾನು ಮಾರ್ನಿಂಗ್ ಕಾಲ್ ಮಾಡಿದೆ ಅವ್ರಿಗೆ. ಆಕ್ಚುಲಿ ನಿನ್ನೆ ಬಂಗಾರಪೇಟೆಯಲ್ಲಿ ಶ್ರೀ ರೇಣುಕಾ ರೇಣುಕಾ ಯಲ್ಲಮ್ಮ ದೇವಿ ಎಂಟನೇ ವಾರ್ಷಿಕೋತ್ಸವ. ಆಕ್ಚುಲಿ ಇಡೀ ಸಮುದಾಯ, ನಮ್ಮ ಸಮುದಾಯ ಏನಿದೆ, ಇಡೀ ಜಿಲ್ಲೆ ಇರ್ತಕ್ಕಂಥ ಎಲ್ಲಮ್ಮ ಬಳಗ ಏನಿದೆ, ಈ ಸಮುದಾಯ ಅಲ್ಲಿ ನಮ್ಮ ಶಾಸಕರಾದಂತ ನಮ್ಮ ಎಸ್ ಎನ್ ನಾನ್ ಇತ್ತಲ್ಲ, ಅವರ ನೇತೃತ್ವದಲ್ಲಿ ಜಿಲ್ಲಾ ರೇಣುಕಾ ಯಲ್ಲಮ್ಮ ಬಳಗದ ಅಧ್ಯಕ್ಷರಾದಂತಹ ನಮ್ಮ ಜೆಡ್ ಪಿ ರಾಮ ನಮ್ಮ ರಾಮಚಂದ್ರಪ್ಪ ಅವರ ಒಂದು ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆದಿತ್ತು. ಆ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಮೊನ್ನೆ ಎಂ ಪಿ ಅವರು ಬಂದಿದ್ರು, ಮಾಜಿ ಎಂ ಪಿ ಅವರು ಬಂದಿದ್ರು ಅಲ್ಲಿ. ಬಹಳಷ್ಟು ಚೆನ್ನಾಗಿತ್ತು. ಬೆಳಗ್ಗೆ ಹನ್ನೊಂದುವರೆಗೆ ಉದ್ಘಾಟನೆ ಆಗಿದ್ದು ಆಕ್ಚುಲಿ ಕಾರ್ಯಕ್ರಮ. ಮೂರು ನಾಲ್ಕು ಗಂಟೆವರೆಗೂ ಬರೀ ಉತ್ಸವ, ಇನ್ನೂರಿಂದ ಇನ್ನು ಒಂದು ಇನ್ನೂರ ಎಂಬತ್ತು ಉತ್ಸವಗಳೇ ಇತ್ತು, ಬರೀ ಪಲ್ಲಕ್ಕಿಗಳೇ, ಅಷ್ಟು ಅದ್ದೂರಿಯಾಗಿತ್ತು.
ಇದೇ ಕಾರ್ಯಕ್ರಮಕ್ಕೆ ಮುಂಚೆನಿಲ್ಲ.
ಏ ಹಂಗೇನಿಲ್ಲಪ್ಪ, ಸಾರಿ ಸಾರಿ ಸಾರಿ. ಈಗ ನಮ್ಮ ಹಿರಿಯರಾದ ರಾಮಲಿಂಗಣ್ಣವರಿದ್ದಾರೆ, ಇಡೀ ತಾಲೂಕಿನ ಎಲ್ಲ ಯುವ ಮುಖಂಡರು, ಯುವ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಅದರಲ್ಲಿ ನಮ್ಮ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಮ್ಮ ಆದಿನಾರಾಯಣ ಅವರಿದ್ರು. ಜೊತೆಗೆ ಬಾವಿ ಶಾಸಕರವರು ಬರ್ತಕ್ಕಂಥ ದಿನಗಳಲ್ಲಿ ಇನ್ನ ಏನ್ ಬಂತೀನಿ ಎರಡ್ ಮೂರು ವರ್ಷ ಶಾಸಕ ರಾಘವಂತವ್ರವರು, ಅವ್ರ ನೇತೃತ್ವದಲ್ಲಿ ಆ ಮಾರ್ಚ್ ಎಂಟನೇ ತಾರೀಕು ಏನಿದೆ ಮಹಿಳಾ ದಿನಾಚರಣೆ, ಈ ದಿನಾಚರಣೆ ಪೂರ್ವಭಾವಿ ಸಭೆ ಅದು. ಅದ್ರಲ್ಲಿ ಹೋದ ಸಂಡೆ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಊಟ ಎಲ್ಲ ಬಿಟ್ಟು ಎಲ್ಲೋ ಅಲ್ಲೇ ಇದ್ವಿ. ಸೊ ನನ್ನ ಬೈ ಮಿಸ್ಟೇಕ್ ಮಿಸ್ ಆಯ್ತು. ಆ, ಸಮುದಾಯ ಕಾರ್ಯಕ್ರಮ ಇರೋದು ನಾನು ಅವ್ರ ಕ್ರಮ ಕೇಳಿದೆ, ನಾನು ಹಣ ಹಿಂಗಾಗೋಯ್ತು ಅಂತ ಹೇಳ್ದೆ. ಅವ್ರು ಕೂಡ ಇಲ್ಲಪ್ಪ ಒಳ್ಳೆ ಕಾರ್ಯಕ್ರಮ ಪಾಲ್ಗೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಅಲ್ಲಿ ಹೋಗಿ ಮತ್ತೆ ರಾತ್ರಿ ಬಂದೆ. ನಾನು ರಾತ್ರಿ ಬಂದು ಎಲ್ಲಾರನ್ನು ಮಾತಾಡ್ಸಿ ಮತ್ತೆ ಐದ್ಲಾಪುರಕ್ಕೆ ಹೋಗಿ ಅಲ್ಲಿಂದ ಒಂದು ಕಾರ್ಯಕ್ರಮ ಇದೆ. ರಾಮಲಿಂಗಣ್ಣ, ನಾನು, ಅಣ್ಣನವರು, ನೀಲ್ಕಂಠೇಗೌಡರು, ನಮ್ಮ ನಾಯಕರೆಲ್ಲರೂ, ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ. ನನಗೆ ಬಹಳ ಸಂತೋಷ ಆಯ್ತು. ನನ್ನ ಮೀಟಿಂಗ್ ಮಿಸ್ ಆಗಿತ್ತು ನಿನ್ನೆ. ಅಪೂರ್ವ ಸಭೆ ಎಷ್ಟು ಚೆನ್ನಾಗಿತ್ತು ಅಂತ ಬಹಳ ಕಲರ್ಫುಲ್ ಆಗಿತ್ತು. ಇದಕ್ಕಿನ್ನ ಹೆಚ್ಚಾಗಿ ನಾವು ಮಾರ್ಚ್ ಎಂಟನೇ ತಾರೀಕಂತೂ ಇಡೀ ರಾಜ್ಯದಲ್ಲಿ ಇನ್ನೆಂದೂ ಮುಂದೆಂದೂ ಕಾಣದ ರೀತಿಯಲ್ಲಿ ಒಂದು ಈ ಮಹಿಳಾ ದಿನಾಚರಣೆ ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಮಾಡ್ತೀವಿ.
ಇವಾಗ ಮಾಮೂಲಿಯಾಗಿ ಮುಳಬಾಗಿಲಲ್ಲಿ ಎರಡು ಬಣಗಳು ಮೇಂಟೈನ್ ಮಾಡ್ತಾರೆ, ಕೆ ಎಚ್ ಬಣ, ಕೊಪ್ಪಳ ಬಣ ಅಂತ ಒಂದು ಮಾಡ್ತಾರೆ.
ಹ್ಮ್.
ಇನ್ನ ಹಂಗೆ ಮುಂದುವರಿತಾ ಇದೆಯಾ?
ಪಕ್ಷದಲ್ಲಿ ಯಾವ ಬಣನಲ್ಲ, ನನಗ್ ಗೊತ್ತಿದ್ದ ಹಾಗೆ ಇವತ್ತೆಲ್ಲರೂ ಜೊತೆಯಲ್ಲಿದ್ದೀವಿ. ಎಲ್ಲಿ
ಮಾಮೂಲಿಯಾಗಿ ಕೆ ಎಚ್ ಮುನಿಯಪ್ಪ ಸಾಹೇಬರು ಬಂದಾಗ ಅವ್ರ ಜೊತೆ ಕೆಲವೊಬ್ರು ಕಾಣಿಸ್ಕೊಂತಾರೆ, ಇನ್ ಮಿಕ್ಕಿದ ಕೆಲವೊಬ್ರು ಕಾಣಿಸಲ್ಲ.
ಹಾ ಹ್ಮ್
ಕೊತ್ತೂರು ಮಂಜುನಾಥ್ ಅವ್ರು ಬಂದಾಗ ಅವ್ರ ಜೊತೆ ಕೆಲವೊಬ್ರು ಕಾಣಿಸ್ಕೊಂತಾರೆ. ಮಿಕ್ಕಿದ ಹಂಗೆ ಕಂಟಿನ್ಯೂ ಆಗ್ತಾ ಇದೆ ಈ ಬಣ ರಾಜಕೀಯ.
ಇಲ್ಲ, ಈಗ ತಾವು ನೋಡ್ದಂಗೆ ಈಗ ವೇದಿಕೆ ಮೇಲೆ ಮೋಸ್ಟ್ಲಿ ನಾವು ಒಬ್ಬನಿರ್ಲಿಲ್ಲ ಅಷ್ಟೇ, almost all ninety nine percent ಇದ್ರು. ತಾವ್ ಹೇಳಿ ಯಾವ್ದಾದ್ರು ಒಂದು ಹೆಸರು ಬಿಟ್ಟಿದ್ರೆ ಆದ್ರೂ ಕೂಡ ಒಬ್ಬ ಆದಿನಾರಾಯಣ ನಗರ ನೀಲಕಂಠೇಗೌಡರು ಆಗ್ಬೋದು ಅಥವಾ ನಮ್ಮ ನಮ್ಗೆ ನನ್ನ ಹೆಸರು ಅಲ್ಲಿ ಅನೌನ್ಸ್ ಮಾಡೋದಂತೆ. ನಾನು ಮತ್ತೆ ಫೋನ್ ಮಾಡಿದೆ ಅಲ್ಲಿಂದ, ಲೈವ್ ನೋಡ್ತಾ ಇದ್ದೆ ನಾನು ಆಕ್ಚುಲಿ, ಸ್ನೇಹಿತರೆಲ್ಲ ಕೂತಿದ್ರಲ್ಲ, ಲೈವ್ ನೋಡ್ತಾ ಇದ್ದೆ, ಖುಷಿ ಆಯ್ತು ನನ್ಗೆ. ಯಾರು ಇಲ್ಲ, ಬಣ ಇಲ್ಲ. ಕೆ ಎಚ್ ಮುನಿಯಪ್ಪನ ಬಣ ಇದ್ರು ಕೂಡ ನಾವ್ ಎಲ್ಲ ನಾವು ಒಂದಾಗಿದ್ವಿ. ಯಾರ್ದು ಕೊತ್ತೂರು ಮಂಜು ಬಣ, ಕೆ ಎಚ್ ಸಾಹೇಬ್ರ ಬಣ ಹಂಗೇನಿಲ್ಲ ಇಲ್ಲಿ. ಇವತ್ತೆಲ್ಲ ಇನ್ ಬರ್ ಈಗ P L D bank election ತಾವು ನೋಡೋದು, ಯಾರಾದ್ರೂ ಒಬ್ರು ಮಿಸ್ ಆಗಿದ್ರ ಆ ಬಣ ಈ ಬಣ ಅಂತ ಯಾರು ಇಲ್ವಲ್ಲ, ಎಲ್ರ ಜೊತೆಯಲ್ಲಿ ಇದ್ವಿ. ಹಂಗೇನಿಲ್ಲ, ಬಣ ಇಲ್ಲ. ಬರ್ತಕ್ಕಂಥ ದಿನದ ಬಣ ಹೆಸರೇ ಇರೋದಿಲ್ಲ ಇಲ್ಲಿ, ನನ್ಗೆ ಗೊತ್ತಿದ್ದಾಗ.
ಈಗೆಲ್ಲ ಸರಿ ಹೋಗಿದೆ.
ತುಂಬಾ ಚೆನ್ನಾಗಿದೆ ಪಕ್ಷ. ನೀವು ನೋಡಿ, ಮುಂದಿನ ಮುಂದಿನ election next Z P T P ಬಂದೇ ಬರುತ್ತೆ. ಆ ಸಮಯದಲ್ಲಿ ಹೆಂಗಿರುತ್ತೆ ನೋಡಿ. ನೀವೇ ನನಗೆ ಖುಷಿ ಆಗಿರ್ಬೋದು, ಮೀಡಿಯಾ ಮಿತ್ರರೆಲ್ಲ ನನ್ನ ನೋಡಿ, ಅಥವಾ ನನ್ಗೆ ಕೆಲವರು ಫೋನ್ ಮಾಡಿದ್ರು, ಅಣ್ಣ ತಾವು ಇಲ್ಲ ಇಲ್ಲ ಅಂತ. ಇಲ್ಲಪ್ಪ, ನಾನು ಈ ತರ ಸಮುದಾಯದಿದೆ ಬಂದಿದ್ದೀನಿ, ನಾನು ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಅಲ್ಲಿ ನಮ್ಮ ರೇಣುಕಾ ಯಲ್ಲಮ್ಮ ಬಳಗ ಇದೆಯಲ್ಲ, ಜಿಲ್ಲೆಯ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಅಲ್ಲಿ ನಾನೊಬ್ಬ ಕಾರ್ಯದರ್ಶಿ ಆಗಿದ್ದೀನಿ. ಗೌರವಾಧ್ಯಕ್ಷ ನಮ್ಮ ಜಯದೇವಣ್ಣ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ನಮ್ಮ ಇವರು ಸೋಮಶೇಖರ್ ಇದ್ದಾರೆ, ಖಜಾಂಚಿ ಬಾಬು ಅವರು ಇದ್ದಾರೆ. ಬಹಳಷ್ಟು ಇಪ್ಪತ್ತೊಂದು ಜನ ಆಪ್ಷನ್ಸ್ ಇದ್ದಾರೆ ಅದರಲ್ಲಿ. ಎಲ್ಲ ಸೇರಿ ಈಗ ಟ್ರಸ್ಟ್ ಮಾಡಿದೀವಿ. ಸರ್ಕಾರದಿಂದ ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನೇತೃತ್ವದಲ್ಲಿ ನಾವು ಇಪ್ಪತ್ತೈದು ಎಕರೆ ಜಮೀನ್ ಬೇಕಂತ ಕೇಳಿದೀವಿ ನಾವು. ಅದೆಲ್ಲ ಸಿ ಎಂ ವರ್ಗೂ ಹೋಗಿದೆ, ಬಹಳಷ್ಟು ಅನುಕೂಲ ನಡೀತಾ ಇದೆ. ಇಷ್ಟರಲ್ಲೇ ನಾವು ಬುಧವಾರ ನಮ್ಮ ಕೋಲಾರ ಪತ್ರಕರ್ತರ ಭವನದಲ್ಲಿ ನಮ್ಮ ಒಂದು ಕ್ಯಾಲೆಂಡರ್ ಉದ್ಘಾಟನೆ ಇದೆ. ಏನು ರೇಣುಕಾ ಯಲ್ಲಮ್ಮ ದೇವ್ ಟ್ರಸ್ಟ್ ಇದೆಯಲ್ಲ, ಅದ್ರ ಕ್ಯಾಲೆಂಡರ್ ಉದ್ಘಾಟನೆ ಕೂಡ ಇದೆ. ಬುಧವಾರ ಇಟ್ಕೊಂಡಿದೀವಿ ನಾವು. ಒಳ್ಳೆ ಒಂದು ಕಾರ್ಯಕ್ರಮ ಇದೆ, ನಿಮ್ಮ ಪತ್ರಿಕಾ ಭವನದಲ್ಲಿ ಇಟ್ಕೊಂಡಿದೀವಿ ನಾವು. ಅಂತ ಮನ್ಸ್ಕೊಳ್ಳೋ ಅಂತ ಮನಸ್ಥಿತಿ ನಮ್ಗೆ ಇಲ್ಲಪ್ಪ. ಮುನ್ಸ್ಕೊಳ್ಳೋದ್ರಿಂದ ಪ್ರಯೋಜನ ಏನಿದೆ? ಪಕ್ಷ ಕಟ್ಬೇಕು ನಾವು. ಈಗ ಪಕ್ಷ ಕಟ್ಟಿದ್ದಕ್ಕೆ ತಾನೇ ನಾವೆಲ್ಲ ಈಗ ನಮ್ ಸರ್ಕಾರ ಇದೆ ಅಂತ ನಾವು ನೋಡ್ತಾ ಇರ್ತೀವಿ. ಇದು ಕ್ಯಾಲೆಂಡರ್ ರೇಣುಕಾ ಯಲ್ಲಮ್ಮ ಬಳಗದ ಕ್ಯಾಲೆಂಡರ್. ಬುಧವಾರ ನಮ್ಮ ಕೋಲಾರ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಇನಾಗ್ರೇಷನ್ ಮಾಡ್ತೈತೆ.
ನಾನು ಕಾಂಗ್ರೆಸ್ ಇದೆ, ಸರ್ಕಾರ ಇದೆ. ಈಗ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಒಂದು ತಿಂಗಳಿಂದ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ.
ಸರ್, ಈಗ ಗೃಹಲಕ್ಷ್ಮಿ ಹಣ ಒಂದ್ ತಿಂಗಳು ನಿಂತೋದ್ರೆ ಹಾ ಆ ತಿಂಗಳದು ಆ ತಿಂಗಳು ಸೇರಿಸಿ ಮೂರ್ ತಿಂಗಳು ಒಂದೇ ಸರಿ ಹಾಕ್ತಾರೆ. ಲಾಸ್ಟ್ ಮೊನ್ನೆ ತಿಂಗಳು ಜನವರಿಗೆ ಹಾಕಿದಾರಲ್ಲ, ಮೂರ್ ತಿಂಗಳು ಬಂದಿದೆ. ಇನ್ನು ಸ್ವಲ್ಪ ಹಣದ ಕೊರತೆ ಇದ್ದೇ ಇದೆ, ತಮ್ಗೆ ಗೊತ್ತಿರೋದೆ ಪತ್ರಕರ್ತರು.
ಜನ ಮಾತಾಡ್ತಾರೆ, ಎಲ್ಲ ಬರ್ತಾರೆ.
ಇಲ್ಲ ಇಲ್ಲ ಬರ್ತಾ ಇದೆ. ಈಗ ನಾನು ವಿಚಾರಣೆ ಮಾಡ್ತೀನಲ್ಲ, ಈಗ ನೋಡಿ ಅಂಬೇಡ್ಕರ್ದು ನಿನ್ನೆ ನಾನು ಹೋಗಿಲ್ಲ ಇಲ್ಲಿ ಪಂಬ್ರಳ್ಳಿ, ನೀವು ಹೋಗಿದ್ದೆಲ್ಲ ಜನ ಎಲ್ಲ ಸೇರಿದ್ರು ಪಾಪ, ಗಾರ್ಲ್ಯಾಂಡ್ ಮಾಡಿ ಅಲ್ಲಿ ಗಾರ್ಲ್ಯಾಂಡ್ ಮಾಡಿ ನಮ್ಮ ನಾಯಕರು ನಿನ್ನೆ ಇಲ್ಲಿ ಸ್ಟ್ರಕ್ ಆಗಿದ್ರಿಂದ ಪಾಪ ನಾನು ನಿನ್ನೆ ಈಗ ಪಂಬ್ರಳ್ಳಿ ಅವರಿಗೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಮ್ಮ ನಾಯಕರೆಲ್ಲರೂ ಕೂಡ ಇಲ್ಲಿ ಪಾಪ ಬಹಳ ಬಿಸಿ ಇದ್ರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ ಕೂಡ ಇಲ್ಲಿ ಕೆಪಿಸಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ಕಚೇರಿಯಲ್ಲಿ ಬಹಳ ಬಿಸಿ ಇದ್ರು. ಸೊ ಹಾಗಾಗಿ ಅವ್ರು ನನ್ನ ಅಲ್ಲಿ ಗಾರ್ಲ್ಯಾಂಡ್ ಮಾಡೋ ಕೂಡ ಅವ್ರ ಕ್ಷಮೆ ಕೇಳಿದೆ. ನಮ್ಮ ನಾಯಕರ ಪರವಾಗಿಲ್ಲ ಕೂಡ ನಾವು ಅವ್ರಿಗೆ ಕ್ಷಮೆ ಕೇಳಿದೆ, ಯಾರು ಬರಕ್ಕಾಗ್ಲಿಲ್ಲ ಅಂತ. ನಿನ್ನೆ ಕೆಲವು ನಾಯಕರು ಹೋಗಿದ್ದಾರೆ, ನಮ್ಮ ಪಕ್ಷದವರು. ಈಗ ಮಧ್ಯಾಹ್ನ ನಾನು ಹೋಗಿದ್ದೆ, ಹೋಗಿ ಅಲ್ಲಿ ಗಾರ್ಲ್ಯಾಂಡ್ ಮಾಡಿ ಆ ಊರವ್ರಿಗೆಲ್ಲ ಸರ್ಕಾರದಿಂದ ಬರ್ತಕ್ಕಂಥದ್ದು ಈ ಗೃಹಲಕ್ಷ್ಮಿ ಏನಿದೆ, ಸರ್ಕಾರ ಈ ತರ ನಡೀತದೆ, ನಿಮ್ಗೆ ತೊಂದರೆಗಳೇನಿದ್ರೆ ಹೇಳಿ ಅಂತ ಹೇಳಿ ನಾನು ಅವ್ರಿಗೆಲ್ಲ ಸ್ವಲ್ಪ ಸಮಾಧಾನ.